ನಮಸ್ತೆ ಎಲ್ರಿಗೂ. ನಿಮಗೇನಾದರೂ ಜಾಸ್ತಿ ಕಷ್ಟಪಡದೆ, ತುಂಬ ವರ್ಕೌಟ್ ಮಾಡದೆ, ಮತ್ತು ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇಲ್ಲದೆ, ಅಂದರೆ ಅಡ್ಡ ಪರಿಣಾಮಗಳಿಲ್ಲದೆ, ತುಂಬಾ ಸುಲಭವಾಗಿ, ಸರಳವಾಗಿ, ನ್ಯಾಚುರಲ್ ಆಗಿ, ಅಂದರೆ ಸಹಜ ವಿಧಾನದಿಂದ ದೇಹದ ತೂಕವನ್ನು ಅಥವಾ ಹೊಟ್ಟೆ ಬೊಜ್ಜನ್ನು ಏನಾದರೂ ಕಮ್ಮಿ ಮಾಡ್ಕೋಬೇಕು ಅಂತಂದರೆ ಇವತ್ತೊಂದು ಅದ್ಭುತವಾಗಿರುವಂಥ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದರಿಂದ ಏನು ಅಂತಂದರೆ, ಇದನ್ನ ನಾವು ಉಪಯೋಗ ಮಾಡೋದ್ರಿಂದ ಅಥವಾ ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಏನು ಅಂತಂದರೆ ದೇಹದ ಕೊಬ್ಬು ಕರಗೋದಲ್ಲದೆ ನಮ್ಮ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ, ಅಂದರೆ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ತುಂಬಾ ಸಿಂಪಲ್ ಆಗಿರುವಂತಹ, ತುಂಬಾ ಸರಳವಾಗಿರುವಂತಹ, ಮತ್ತು ಯಾರು ಬೇಕಾದರೂ ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಇದನ್ನ ಈ ಟಿಪ್ಸನ್ನು ಫಾಲೋ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಒಂದೇ ಒಂದು ಇಂಗ್ರೀಡಿಯೆಂಟ್. ಅದು ಏನು ಅಂತಂದರೆ ಜೀರಿಗೆ. ಒಂದು ಟೀ ಸ್ಪೂನಷ್ಟು, ಟೇಬಲ್ ಸ್ಪೂನ್ ಅಲ್ಲ, ಟೀ ಸ್ಪೂನ್ ಅಂತಂದರೆ ಚಿಕ್ಕ ಸ್ಪೂನು, ಒಂದು ಟೀ ಸ್ಪೂನಷ್ಟು ಜೀರಿಗೆಯನ್ನು ತಗೊಂಡು, ಒಂದು ವೇಳೆ ಟೀ ಸ್ಪೂನ್ ಇಲ್ಲದಿದ್ದರೆ ಟೇಬಲ್ ಸ್ಪೂನಲ್ಲಿ ಕಾಲು ಚಮಚದಷ್ಟು ಕಾಲು ಚಮಚದಷ್ಟು ಜೀರಿಗೆ ಜೀರಿಗೆಯನ್ನು ತಗೊಂಡು ರಾತ್ರಿ ಕುಡಿಯುವಂತಹ ಒಂದು ಗ್ಲಾಸ್ ನೀರಲ್ಲಿ, ಕ್ಲೀನ್ ನೀರಲ್ಲಿ ನೀವದನ್ನ ನೆನೆಸಿ ಇಡಬೇಕು. ಕಾಲು ಟೇಬಲ್ ಚಮಚ ಅಥವಾ ಒಂದು ಟೀ ಸ್ಪೂನಷ್ಟು ಜೀರಿಗೆನ ರಾತ್ರಿ ಕುಡಿಯುವಂತಹ ಒಂದು ಗ್ಲಾಸ್ ನೀರಲ್ಲಿ ಹಾಕಿ ನೆನೆಸಿ ಇಡಬೇಕು. ಬೆಳಗ್ಗೆ ಎದ್ದಾದ ನಂತರ ಬ್ರಷ್ ಎಲ್ಲ ಮಾಡಿದಾದ ನಂತರ ಈ ನೀರನ್ನು ಒಂದು ಪಾತ್ರೆಗೆ ಹಾಕಿ ಐದು ನಿಮಿಷ ಕುದಿಸ್ಬೇಕು. ಜೀರಿಗೆ ಜೊತೆನೆ ಐದು ನಿಮಿಷ ಕುದಿಸ್ಬೇಕು. ಕುದಿಸಿ ಆದ ನಂತರ ಅದನ್ನ ಸೋಸ್ಬಿಟ್ಟು, ಅಂದರೆ ಫಿಲ್ಟರ್ ಮಾಡಿಬಿಟ್ಟು ಆ ನೀರನ್ನು ಖಾಲಿ ಹೊಟ್ಟೆಗೆ ಕುಡಿಯುವಂಥದ್ದು. ಸ್ವಲ್ಪ ತಣ್ಣಗಾದ ನಂತರ ಖಾಲಿ ಹೊಟ್ಟೆಗೆ ಕುಡಿಯುವಂಥದ್ದು. ರಾತ್ರಿ ನೆನೆಸಿಟ್ಟಂಥ ಜೀರಿಗೆ ನೀರನ್ನು ಬೆಳಗ್ಗೆ ಐದು ನಿಮಿಷ ಕುದಿಸ್ಬಿಟ್ಟು ಸ್ವಲ್ಪ ತಣ್ಣಗಾದ ನಂತರ ಖಾಲಿ ಹೊಟ್ಟೆಗೆ ಕುಡಿಯುವಂಥದ್ದು. ಈ ಥರ ಕುಡಿದಾದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಒಂದು ಅರ್ಧ ಗಂಟೆ ವಾಕ್ ಹೋಗಬೇಕು, ಅಂದರೆ ನಡೆಯಬೇಕು ಅಥವಾ ಯಾವುದಾದ್ರೂ ಲೈಟ್ ಎಕ್ಸಸೈಸ್ ಮಾಡಬೇಕು. ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ. ಮನೆಯಲ್ಲೇ ಏನಾದರೂ ವರ್ಕೌಟ್ ಮಾಡಿದರೂ ನಡೀತದೆ, ಯೋಗ ಮಾಡಿದರೂ ನಡೀತದೆ, ಅಥವಾ ಒಂದು ಅರ್ಧ ಗಂಟೆ ಪಾರ್ಕಲ್ಲೂ ಅಥವಾ ಎಲ್ಲಾದರೂ ನೀವು ವಾಕ್ ಹೋದರೂ ನಡೀತದೆ. ಖಾಲಿ ಅರ್ಧ ಗಂಟೆ ಸಾಕು. ಜಾಸ್ತಿ ಅಂದರೆ ಜಾಸ್ತಿ ಹೆವಿಯಾಗಿ ವರ್ಕೌಟ್ ಮಾಡೋದು, ಒಂದು ಗಂಟೆ ಒಂದೂವರೆ ಗಂಟೆ ನಡೆಯೋದು, ಇದು ಯಾವುದರ ಅವಶ್ಯಕತೆ ಕೂಡ ಇಲ್ಲ. ಕೇವಲ ಅರ್ಧ ಗಂಟೆ ನಡೆದ್ರೆ ಸಾಕು. ಈ ಥರ ನೀವು ದಿನ ಮಾಡೋದ್ರಿಂದ ನಿಮಗೆ ಒಂದು ಒಂದೂವರೆ ತಿಂಗಳಲ್ಲಿ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ನ್ಯಾಚುರಲ್ ಆಗಿ ಸಹಜವಾಗಿ ದೇಹದ ತೂಕ ಕಮ್ಮಿ ಆಗುತ್ತೆ. ಜೀರಿಗೆ ದೇಹದ ತೂಕನ ಕಮ್ಮಿ ಮಾಡೋದಕ್ಕೆ ಯಾವ ಥರ ಹೆಲ್ಪ್ ಮಾಡುತ್ತೆ ಅಂತಂದರೆ, ಇದು ನಮ್ಮ ಚಯಾಪಚಯ ಕ್ರಿಯೆ ಅಂತ ಏನು ಹೇಳ್ತಾರೆ ಅಂದರೆ ಮೆಟಬಲಿಸಮ್ ಅಂತ ಏನಂತಾರೆ, ಅದನ್ನ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ಮೆಟಬಲಿಸಮ್ ಇಂಪ್ರೂವ್ ಮಾಡೋದ್ರಿಂದ ನಾವು ತಿಂದಿರ ತಿಂದಿರೋದೆಲ್ಲ ಕ್ಲೀನಾಗಿ ಜೀರ್ಣ ಆಗಿ ಆ ಶಕ್ತಿ ಏನಿರುತ್ತೆ ಅದು ದೇಹದೊಳಗೆ ಸೇರುತ್ತೆ. ಬೇಡದ ಟಾಕ್ಸಿನ್ಸ್, ಫ್ಯಾಟ್ ಎಲ್ಲ ಏನಿರುತ್ತೆ ಅದು ನಮ್ಮ ದೇಹದಿಂದ ಫ್ಲಶ್ ಔಟ್ ಆಗಲಿಕ್ಕೆ ಜೀರಿಗೆ ನೀರು ಹೆಲ್ಪ್ ಆಗುತ್ತೆ. ಇನ್ನೊಂದು ಏನಂತಂದರೆ, ಜೀರಿಗೆ ನೀರನ್ನು ಕುಡಿಯೋದ್ರಿಂದ ವಾಯು, ಆಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತಲ್ವ, ಅದು ಕೂಡ ಕಮ್ಮಿ ಆಗಿರುತ್ತೆ ಕಮ್ಮಿ ಆಗುತ್ತೆ. ಜೀರ್ಣಕ್ರಿಯೆ ಇಂಪ್ರೂವ್ ಮಾಡೋದಕ್ಕೆ, ಜೀರ್ಣಕ್ರಿಯೆಯನ್ನು ಉತ್ತಮ ಮಾಡೋದಕ್ಕೆ ಜೀರಿಗೆ ತುಂಬ ಅಂತಂದರೆ ತುಂಬ ಒಳ್ಳೆಯದು. ಇದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕಂತಂದರೆ ಯಾವತ್ತಾದರೂ ಹೊಟ್ಟೆ ಕಟ್ಕೊಂಡಾಗೆ ಅಥವಾ ಹೊಟ್ಟೆ ಉಬ್ಬರಿಸಿದಾಗೆ, ಹೊಟ್ಟೆಯಲ್ಲಿ ಏನಾದರೂ ಅಜೀರ್ಣ ಟೈಪ್ ನೋವಾದರೆ ನಮ್ಮಮ್ಮ ಜೀರಿಗೆ ಕಷಾಯ ಮಾಡಿ ಕುಡಿಸ್ತಾ ಇದ್ರು. ಚಿಕ್ಕಂದಿನಿಂದ ಕುಡಿಸ್ತಾ ಇದ್ರು. ಇವಾಗಲೂ ಕೂಡ ಅಷ್ಟೇ. ನಾನು ಅಂದರೆ ನಮ್ಮ ಡಾಕ್ಟರ್ ಒಬ್ರು ಹೇಳಿದರು, ಜೀರಿಗೆ ಜೊತೆ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸನ್ನು ಸೇರಿಸ್ಬಿಟ್ಟು ಈಗ ನಾನು ಆ ಥರದ್ದು ಕಷಾಯ ಮಾಡಿ ಕುಡಿತೇನೆ. ಏನಾದರೂ ಆ್ಯಸಿಡಿಟಿ ಅಥವಾ ಹೊಟ್ಟೆ ಉಬ್ಬರಿಸಿದ ಹಾಗೆ ಅಜೀರ್ಣ ಆದ ಟೈಪಲ್ಲಿ ಆದರೆ ಇವನ್ ನನ್ನ ಮಗಳಿಗೆ ಕೂಡ ಕುಡಿಸ್ತೇನೆ. ಆದರೆ ಮುಂಚೆ ನಮ್ಮಮ್ಮ ಖಾಲಿ ಜೀರಿಗೆ ಮತ್ತು ಕೊತ್ತಂಬರಿ ಬೀಜದ್ದು ಅದನ್ನ ಹುರಿದ್ಬಿಟ್ಟು ಕಷಾಯ ಮಾಡಿ ಕೊಡ್ತಾಯಿದ್ರು. ಅಂದರೆ ಈ ಜೀರಿಗೆ ಇದೆಯಲ್ವ, ಜೀರ್ಣಕ್ರಿಯೆಯನ್ನು ಇಂಪ್ರೂವ್ ಮಾಡೋದಕ್ಕೆ ತುಂಬ ಅಂತಂದರೆ ತುಂಬ ಒಳ್ಳೆಯದು. ಇದು ದೇಹದಲ್ಲಿರುವಂತಹ ಬೇಡದ ನಂಜಿನಾಂಶನ ಕರಗಿಸುತ್ತೆ, ಅಂದರೆ ದೇಹದಿಂದ ಫ್ಲಶ್ ಔಟ್ ಮಾಡಿ ಹೊರಗಡೆ ಹಾಕುತ್ತೆ, ನಮ್ಮ ಆರೋಗ್ಯನ ವೃದ್ಧಿ ಮಾಡುತ್ತೆ, ಇಮ್ಯುನಿಟಿ ಪವರನ್ನು ಜಾಸ್ತಿ ಮಾಡುತ್ತೆ. ಆದ್ರಿಂದ ಜೀರಿಗೆ ನೀರನ್ನು ಕುಡಿಯೋದ್ರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾರಿಗೂ ಕೂಡ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇಲ್ಲ. ಹದಿನೈದು ವರ್ಷದ ನಂತರದ ಮಕ್ಕಳು ಇದನ್ನ ಯಾರು ಬೇಕಾದರೂ ಟ್ರೈ ಮಾಡ್ಬೋದು, ದೊಡ್ಡವರು ಟ್ರೈ ಮಾಡ್ಬೋದು. ನೀವೇನಾದರೂ ಮೆಡಿಕೇಷನಲ್ಲಿ ಇದ್ದೀರಾ, ಹೆಲ್ತ್ ಕಂಡೀಷನ್ ಅಂದರೆ ಏನಾದರೂ ಹುಷಾರಿಲ್ಲ ಹಾಗೆ ಹಿಂಗೆ ಅಂತಂದರೆ ನೀವು ಇದನ್ನ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಅಥವಾ ನೀವು ಪ್ರೆಗ್ನೆಂಟ್ ಆದವರು ಕೂಡ ಇದನ್ನ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಆರೋಗ್ಯವಂತ ಯುವಕರು ಯಾರು ಬೇಕಾದರೂ ಅಥವಾ ಆರೋಗ್ಯವಂತ ವಯಸ್ಸಾದವರು ಕೂಡ ಯಾರು ಬೇಕಾದರೂ ಈ ಸಿಂಪಲ್ ನ್ಯಾಚುರಲ್ ಹೋಮ್ ರೆಮಿಡಿಯನ್ನು ತೂಕ ಇಳಿಸೋಕೆ ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಇದ್ರ ಬಗ್ಗೆ ನಾನು ತುಂಬ ರಿಸರ್ಚ್ ಮಾಡಿನೇ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಈ ವೆಯ್ಟ್ ಲಾಸಿಗೆ ಇವತ್ತು ಹೇಳಿರುವಂಥ ಟಿಪ್ಸ್ ನಿಮಗೆ ಹೆಲ್ಪ್ ಆಗುತ್ತೆ, ಅದು ಉಪಯೋಗಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಕೂಡ ವೆಯ್ಟ್ ಲಾಸ್ ಮಾಡೋದಕ್ಕೆ ಅತ್ಯುತ್ತಮವಾಗಿರುವಂಥ ಸರಳವಾಗಿರುವಂಥ ಟಿಪ್ಸ್ಗಳು ಗೊತ್ತಿದ್ರೆ ನನ್ನ ಜೊತೆ ಶೇರ್ ಮಾಡಿ, ಈ ವಿಡಿಯೋದಲ್ಲಿ ಕಮೆಂಟ್ ಮೂಲಕ ತಿಳಿಸ್ಬೋದು. ಅದನ್ನ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಜನರಿಗೆ ತಿಳಿಸುವಂಥ ಸ ಅಂದರೆ ತಿಳ್ಸೋಕ್ಕೆ ಹೆಲ್ಪ್ ಆಗುತ್ತೆ ಕೂಡ. ನಿಮ್ಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ಸ್ಕಿನ್ ಕೇರ್ ಬಗ್ಗೆ, ಬ್ಯೂಟಿ ಕೇರ್ ಬಗ್ಗೆ ಕೂಡ ನನಗೆ ನೀವು ಅಂದರೆ ಕಮೆಂಟ್ ಮೂಲಕ ತಿಳ್ಬೋದು, ತಿಳಿಸ್ಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಉಪಯೋಗ ಮಾಡುವಂತಹ ಸ್ಕಿನ್ ಕೇರ್ ಅಥವಾ ಸ್ಕಿನ್ ಕೇರ್ ಪ್ರಾಡಕ್ಟ್ ಇರ್ಬೋದು ಅಥವಾ ಮೇಕಪ್ ಪ್ರಾಡಕ್ಟ್ ಇರ್ಬೋದು, ಕೆಲವೊಂದು ಲಿಂಕ್ಸನ್ನು ನಾನು ನಿಮ್ಗೆ ಹಾಕಿರ್ತೀನಿ, ಬೇಕಾದರೆ ನೀವು ಆನ್ಲೈನಲ್ಲಿ ಅದನ್ನ ಪರ್ಚೇಸ್ ಮಾಡ್ಬೋದು. Thanks ಎಲ್ರಿಗೂ.